ಸಾಹಸ ಸಿಂಹ ವಿಷ್ಣುವರ್ಧನ್ ಅವರು ಒಂದು ದಿನ ಸಂದರ್ಶನಕ್ಕೆ ಹೋಗ್ತಾರೆ. ಸಂದರ್ಶಕರು ನೇರವಾಗಿ ಹೇಳ್ತಾರೆ, ನೀನು ನೋಡಲು ಹೀರೋ ತರ ಇದೆಯಾ, ರೋಡ್ ರೋಡಲ್ಲಿ ಮಾತ್ರೆ ಮಾರಲು ಹೋದ್ರೆ ಸರಿನಾ, ಬೇಡ ಹೋಗು, ಸಿನಿಮಾ ಹೀರೋ ಆಗು ಅಂತ ಹೇಳ್ತಾರೆ. ಮುಂದೇನಾಯ್ತು ಗೊತ್ತಾ? ಆ ಕಂಪ್ಲೀಟ್ ಸ್ಟೋರಿ ನಾನು ಹೇಳ್ತೀನಿ. ಸಾಹಸ ಸಿಂಹ ವಿಷ್ಣುವರ್ಧನ್ ಚಿತ್ರ ಜೀವನಕ್ಕೆ ಬರೋ ಐಡಿಯಾ ಕೂಡ ಇರಲಿಲ್ಲ. ಮೆಡಿಕಲ್ ರೆಪ್ರೆಸೆಂಟೇಟಿವ್ ಆಗಬೇಕು ಅಂತಲೇ ಹೋದವರು ಸಂದರ್ಶಕರು ಇವರನ್ನ ನೋಡಿದ್ದಾರೆ. ಸಿನಿಮಾ ಹೀರೋ ತರ ಇದೆಯಾ, ರಸ್ತೆ ರಸ್ತೆ ಅಲಿದು ಮಾತ್ರ ಯಾಕೆ ಮಾರುತ್ತೀಯಾ, ಹೋಗಿ ಸಿನಿಮಾ ಹೀರೋ ಆಗು ಅಂತಲೇ ಹೇಳ್ತಾರೆ. ವಿಷ್ಣುವರ್ಧನ್ ಅವರ ತಂದೆಗೂ ಮಗ ಸಿನಿಮಾ ಸೇರ್ಬೇಕು ಅನ್ನೋ ಆಸೆ ಇತ್ತು. ಪುಟ್ಟಣ್ಣ ಅವರಿಗೂ ವಿಷ್ಣು ತಂದೆ ಪರಿಚಯ ಇದ್ರು. ಆ ಒಂದು ದಿನ ನಾಗರಹಾವು ಚಿತ್ರದ ಆಡಿಷನ್ ನಡೆದಿದೆ. ಆಗಲೇ ವಿಷ್ಣುವರ್ಧನ್ ಆಡಿಷನ್ಗೂ ಹೋಗಿದ್ದಾರೆ. ಅದರಲ್ಲಿ ಸೆಲೆಕ್ಟ್ ಕೂಡ ಆದ್ರು. ಆದ್ರೆ ಅದಕ್ಕೂ ಮೊದಲೇ ವಿಷ್ಣುವರ್ಧನ್ ಅವರಿಗೆ ಪುಟ್ಟಣ್ಣ ಅವರು ತರಾಸು ಅವರ ಕಾದಂಬರಿ ಓದೋಕೆ ಕೊಟ್ಟಿದ್ರು. ಸಂಪತ್ ಕುಮಾರ್ ಆಗಿಯೇ ಅದನ್ನ ಓದೋಕೆ ಶುರು ಮಾಡಿದ್ರು. ರಾಮಾಚಾರಿಯಾಗಿಯೇ ಬದಲಾದ್ರು. ಈ ಚಿತ್ರದ ಮೂಲಕ ವಿಷ್ಣುವರ್ಧನ್ ಅಂತಲೇ ಕನ್ನಡ ಸಿನಿಮಾ ರಂಗಕ್ಕೆ ಪರಿಚಯ ಕೂಡ ಆದ್ರು. ಕನ್ನಡಿಗರ ಈ ದಾದಾನ ಮತ್ತಷ್ಟು ಇಂಟ್ರೆಸ್ಟಿಂಗ್ ಕತೆಗಳು ನಿಮ್ಮ ಮುಂದೆ. ವಿಷ್ಣುವರ್ಧನ್ ಮೊಟ್ಟ ಮೊದಲು ಅಭಿನಯಿಸಿದ ಚಿತ್ರ ವಂಶವೃಕ್ಷವೇ ಆಗಿದೆ. ಈ ಚಿತ್ರವನ್ನ ಬಿ ವಿ ಕಾರಂತ್ ಡೈರೆಕ್ಷನ್ ಮಾಡಿದ್ರು. ಗಿರೀಶ್ ಕಾರ್ನಾಡ್ ಈ ಸಿನಿಮಾದಲ್ಲಿದ್ರು. ಎಸ್ ಎಲ್ ಭೈರಪ್ಪ ಅವರು ಬರೆದ ವಂಶವೃಕ್ಷ ಕಾದಂಬರಿ ಆಧರಿಸಿಯೇ ಬಿ ವಿ ಕಾರಂತರು ಈ ಚಿತ್ರ ಮಾಡಿದ್ದಾರೆ. ಇದರಲ್ಲಿ ವಿಷ್ಣುವರ್ಧನ್ ಪ್ರಮುಖ ರೋಲ್ ಮಾಡಿದ್ರು. ಪೃಥ್ವಿ ಅನ್ನುವ ಪಾತ್ರದಲ್ಲಿಯೇ ವಿಷ್ಣುವರ್ಧನ್ ಅಭಿನಯಿಸಿದ್ದಾರೆ. ಆದ್ರೆ ಬಿ ವಿ ಕಾರಂತರು ಈ ನವ ನಟನನ್ನ ಕುಮಾರ್ ಅಂತಲೇ ಕನ್ನಡ ಚಿತ್ರರಂಗಕ್ಕೆ ಪರಿಚಯ ಮಾಡ್ತಾರೆ. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಈ ಚಿತ್ರ ರಿಲೀಸ್ ಆಗಿತ್ತು. ಪುಟ್ಟಣ್ಣನವರಿಗೆ ಈ ಹುಡುಗನಲ್ಲಿ ಏನೋ ಇದೆ ಅನಿಸಿದೆ. ತರಾಸು ಅವರ ಕಾದಂಬರಿಯನ್ನ ಓದಲು ಕೊಟ್ಟಿದ್ದ ಬಳಿಕ ಸಂಪತ್ ಕುಮಾರ್ ಆಗಿ ರಾಮಾಚಾರಿಯಾಗಿಯೇ ಫೀಲ್ ಮಾಡಿಕೊಂಡಿದ್ದಾರೆ. ಸಂಪತ್ ಕುಮಾರ್ ಈ ಚಿತ್ರಕ್ಕೆ ಸೆಲೆಕ್ಟ್ ಆಗ್ತಾರೆ. ಆಗಲೇ ಪುಟ್ಟಣ್ಣ ಕಣಗಲ್ ಅವರಿಗೆ ಏನೋ ಅನಿಸಿತು. ಈ ಹುಡುಗನ ಹೆಸರು ಬದಲಿಸಬೇಕು ಅಂತ ಅನ್ಕೊಂಡ್ರು. ಒಂದು ಒಳ್ಳೆ ಹೆಸರು ಇಡಬೇಕು ಅಂತ ಯೋಚನೆ ಮಾಡ್ತಾರೆ. ವಿಷ್ಣುವರ್ಧನ್ ಅನ್ನೋ ಅತ್ಯುತ್ತಮ ಅನಿಸೋ ಹೆಸರನ್ನ ಆಯ್ಕೆ ಮಾಡ್ತಾರೆ. ನಾಗರಹಾವು ಚಿತ್ರದ ಈ ರಾಮಾಚಾರಿ ಮುಂದೆ ಇಂಡಸ್ಟ್ರಿಯಲ್ಲಿ ವಿಷ್ಣುವರ್ಧನ ಅನ್ನೋ ಹೆಸರಿನಿಂದಲೇ ಗುರುತಿಸಿಕೊಂಡ್ರು. ವಿಷ್ಣುವರ್ಧನ್ ಅವರನ್ನ ಸಾಹಸ ಸಿಂಹ ಅಂತ ಕೂಡ ಕರೆಯುತ್ತಾರೆ. ದಾದಾ ಅನ್ನೋದು ಗೊತ್ತೇ ಇದೆ. ಅಭಿಮಾನಿಗಳೆಲ್ಲ ಇವರನ್ನ ಪ್ರೀತಿಯಿಂದ ದಾದಾ ಅನ್ನೋದು ಇದೆ, ಯಜಮಾನ್ರು ಅನ್ನೋದು ಇದೆ. ಈ ಯಜಮಾನ್ರು ಹದಿನಾರು ವರ್ಷದ ಹಿಂದೆ ಡಿಸೆಂಬರ್ ಮೂವತ್ತು ಎರಡ್ ಸಾವಿರದ ಒಂಬತ್ತರಂದು ನಮ್ಮನ್ನೆಲ್ಲ ಬಿಟ್ಟು ಅಗಲಿದ್ದಾರೆ. ಇವರಿಲ್ಲದ ನೋವು ಅಭಿಮಾನಿಗಳಲ್ಲಿ ಇನ್ನೂ ಇದೆ. ಇವರಿಗೆ ಎಲ್ಲ ಅರ್ಥದಲ್ಲೂ ನ್ಯಾಯ ಸಿಗಲೇ ಇಲ್ಲ ಅನ್ನೋದು ನಿಜ. ಪುಣ್ಯಭೂಮಿ ವಿಚಾರದಲ್ಲೂ ಏನೇನೋ ಆಗಿ ಹೋಗಿದೆ. ಆದ್ರೂ ಅಭಿಮಾನಿಗಳಿಗೆ ದಾದಾ ಮೇಲಿರೋ ಪ್ರೀತಿ ಒಂಚೂರು ಕಮ್ಮಿಯಾಗಿಲ್ಲ.